ಕನ್ನಡ ಸಿನಿ ಪ್ರೇಮಿಗಳೇ, ಕನ್ನಡ ಎಲ್ಲಾ ನಟರ ಅಭಿಮಾನಿಗಳೇ, ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋಕೆ ಬರುವ ವಿಷಯ darshan ಅವರದ್ದು. ಅದು ಏನೆಂದರೆ, ನೀವು ನೋಡ್ತಾ ಇರಬಹುದು, ಕನ್ನಡ ಎಲ್ಲ ನಟರು ಕನ್ನಡಕ್ಕೆ ಅವರವರ ಕೊಡುಗೆ ಕೊಟ್ಟಿದ್ದಾರೆ. ಆ ಸಾಲಿನಲ್ಲಿ darshan ಅವರು ಒಬ್ಬರು. ಆದರೆ ಇಲ್ಲಿ ಏನ್ ತಪ್ಪು ಮಾಡಿದ್ರು darshan ಅವರದ್ದು ಅಷ್ಟೇ ಹೈಲೈಟ್ ಆಗುತ್ತೆ ಹೊರತು ಯಾವ ನಟರದ್ದೂ ಆಗಲ್ಲ. ಇದು ಎಲ್ಲರಿಗೂ ಗೊತ್ತೇ ಇರೋದು ಒಂದು ಟಿ ಆರ್ ಪಿ ಒಂದು ಇವರಿಗಿರುವ ಕ್ರೇಜ್. ಆದರೆ ಇಲ್ಲಿ ಇನ್ನೊಂದು ವಿಚಾರ ಏನೆಂದರೆ, darshan ಅವರಿಗೆ ಎಷ್ಟು ದುಶ್ಮನ್ಗಳು ಇದ್ದಾರೆ ಅಂದ್ರೆ, ಇದೆ ಯಾರಿಗಾದ್ರೂ ಇದ್ರೆ ಅವರು ಇಲ್ಲಿವರೆಗೂ ಜೀವಂತನೂ ಇರ್ತಾ ಇರಲಿಲ್ಲ. ನಾವು ಸಿನಿಮಾದಲ್ಲಿ ನೋಡಿರ್ತೀವಿ ಅಲ್ವಾ, ಹೀರೋಗೆ ವಿಲನ್ ಎಷ್ಟು ಇರ್ತಾರೆ ಅಂತ. ಲಾಸ್ಟ್ ಗೆಲ್ಲೋದು ಯಾರು ಹೇಳಿ? ಹೀರೋ ತಾನೇ. ಹಾಗೆ ನಿಜ ಜೀವನದಲ್ಲಿ ಕೂಡ darshan ಅವರಿಗೆ ಇರೋ ಅಷ್ಟು ದುಶ್ಮನ್ ಮತ್ತು ವಿಲನ್ಗಳು ಯಾರಿಗೂ ಇಲ್ಲ. ಬಟ್ ಇಲ್ಲಿ ಕೂಡ ಗೆಲ್ಲೋದು ಹೀರೋ darshan ಅವರೇ ಹೊರತು ಈ ದುಶ್ಮನ್ಗಳು ಅಲ್ಲ. ಈ ಮಾತನ್ನು ಎಷ್ಟು ಜನ ಒಪ್ಕೋತೀರಾ ಬಿಡ್ತೀರಾ ನನಗೆ ಬೇಡ. ನಮಗೆ ಗೊತ್ತು darshan ಅವರು ಏನ್ ಅಂತ. darshan ಅವರ ಬಗ್ಗೆ ಏನೋ ಹೇಳಬೇಕು ಅನಿಸ್ತು ಹೇಳಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ.